ಕೊಡ್ತಾ ಇದ್ದೀನಿ. ನೀವು ಇವತ್ತು ಇಸ್ಲಾಂನಲ್ಲಿ ಮಹಿಳೆಯರಿಗೆ ಗೌರವ ಇಲ್ಲ, ಮಹಿಳೆಯರಿಗೆ ಮಾನ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ ಇಸ್ಲಾಂನಲ್ಲಿ. ನಿಮ್ಮ ಪುಸ್ತಕದಲ್ಲೇ ಹೇಳುತ್ತೆ, ಮಹಿಳೆಯರು ಒಂದು ಹೊಲ ಇದ್ದ ಹಾಗೆ, ಎಷ್ಟು ಬೇಕಾದಷ್ಟು ಬಿತ್ ಬಿತ್ತಿ, ಯಾರು ಬೇಕಾದವ್ರು ಬಿತ್ತಿ ಬೆಳೆ ತಕ್ಕೊಳ್ಳಿ ಅಂತನ್ನುವಂಥದ್ದು ಪುಸ್ತಕದಲ್ಲೇ ಹೇಳುತ್ತೆ. ಇನ್ನು ಶಹರಾಬಾನು ಶಹ ಶಹಬಾನು ಕೇಸ್ ಏನು ಹೇಳುತ್ತೆ? ಪಾಪ ಬದುಕಬೇಕು, ಅವಳು ಬೀದಿಗೆ ಬಿದ್ದಿದ್ದಾಳೆ, ತಲಾಕ್ ತಲಾಕ್ ಅಂತೇಳಿ ಆರು ಮಕ್ಕಳ ಮಕ್ಕಳನ್ನು ಕಟ್ಕೊಂಡು ಬೀದಿಗೆ ಬಿದ್ದಂಥದ್ದು ಕೋರ್ಟ್ ಹೇಳುತ್ತೆ, ಅವಳಿಗೆ ಮಾಸಾಶನ ಕೊಡಬೇಕು ಅಂತ ಹೇಳುತ್ತೆ. ಅದರ ವಿರುದ್ಧ Congress ಸರ್ಕಾರ, ನಾನು ರಾಜಕಾರಣಿಗಳು ಅಂತ ಯಾಕೆ ಹೇಳಿದೆ ಅಂದ್ರೆ ಇದೇ ಇದೇ ಕಾರಣದಿಂದನೇ. ರಾಜೀವ್ ಗಾಂಧಿ ಇದ್ದಂಥ ಸಮಯದಲ್ಲಿ ಪಾರ್ಲಿಮೆಂಟ್ನಲ್ಲಿ ಸುಪ್ರೀಂ ಕೋರ್ಟಿನ ಆ ಆರ್ಡರನ್ನು ರದ್ದು ಮಾಡಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ. ಆ ಶಾ ಶಾಬಾನು ಏನು ಒಂದು ಮಾಶಾಸನ ಕೊಡಬೇಕು ಅದನ್ನು ರದ್ದು ಮಾಡ್ತಾರೆ. ಇದನ್ನ Congress ನವರು ನಿಮ್ಮ ನಿಮ್ಮ ಮಹಿಳೆಯರಿಗೆ ಕೊಡುವಂಥ ಮಾನ ರಕ್ಷಣೆನ ಇದು? ಬೀದಿ ಪಾಲಾಗ್ತಾಳ್ರಿ ಅವಳು. ಕೋರ್ಟಿನ ಆಜ್ಞೆಯನ್ನು ಉಲ್ಲಂಘಿಸಿ ಧಿಕ್ಕರಿಸಿ ನೀವು ಮಾಡ್ತಿರಲ್ಲ. ಸೊ ಇದು ಇದು ಮುಸ್ಲಿಮರ ಮಾನಸಿಕತೆ. ಇಡೀ ದೇಶದಲ್ಲಿ ಅವತ್ತು ಶಾಬಾನು ವಿರುದ್ಧ ನೀವು ನಮ್ಮ ಶರಿಯಾದಲ್ಲಿ ಕೈ ಹಾಕಂಗಿಲ್ಲ, ಮೂಗು ತೋರ್ಸಂಗಿಲ್ಲ, ಸುಪ್ರೀಂ ಕೋರ್ಟ್ಗೆ ಹೇಳುತ್ತಾರೆ ಈ ಮುಸ್ಲಿಮರು, ಮುಸ್ಲಿಂ ಮುಲ್ಲಾ ಮೌಲ್ಯಗಳು, ಜಮಾತುಗಳು, ಇವರು ಇವರು ಹೇಳ್ತಾರೆ. ಅದರಿಂದ ರಾಜೀವ್ ಗಾಂಧಿ ಅವತ್ತಿನ ಪ್ರಧಾನಮಂತ್ರಿ ಅವರು ಅದನ್ನ ರೆಸೊಲ್ಯೂಷನ್ ಪಾಸ್ ಮಾಡಿ ಸುಪ್ರೀಂ ಕೋರ್ಟನ್ನು ಉಲ್ಲ ಇದನ್ನು ರದ್ದು ಮಾಡ್ತಾರೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಮುಸ್ಲಿಮ ಸಮಾಜ ಇನ್ಮೇಲೆ ನಮ್ಮ ಹಿಂದೂ ಹುಡುಗಿಯನ್ನ ಏನಾದರೂ ಈ ರೀತಿಯ ಪ್ರಕ್ರಿಯೆಯನ್ನು ಮಾಡಿದರೆ ಇನ್ನು ಕೋರ್ಟು ಕಚೇರಿ ಇಲ್ಲ. ಹಿಂದೂ ಸಮಾಜ ಮೇಲೆ ಎಚ್ಚರ ಎಚ್ಚರ ಆಗಿದೆ. ಅದಕ್ಕೆ ಉತ್ತರ ಏನು ಕೊಡಬೇಕು ಹಿಂದೂ ಸಂಘಟನೆಗಳು ನಾವು ಕೊಡ್ತೀವಿ, ಹಿಂದೂ ಸಮಾಜನೂ ಉತ್ತರ ಕೊಡುತ್ತೆ ಅಂತನ್ನುವಂಥದ್ದು ಹೇಳ್ತೀನಿ. ಇದಕ್ಕೆ ಜವಾಬ್ದಾರಿ ಮುಸ್ಲಿಂ ಸಮಾಜ, ಮುಲ್ಲಾ ಮೌಲ್ಯಗಳು, ಜಮಾತುಗಳು, ನೀವು ಜವಾಬ್ದಾರಿ. ನಿಮ್ಮ ಯುವಕರಿಗೆ ಹೇಳಿ, ಹಿಂದೂ ಹುಡುಗಿಯರನ್ನ ಮುಟ್ಟಿದರೆ ಇನ್ನು ಮುಂದಿನ ದಿನಗಳಲ್ಲಿ ಆಗುವಂತಹ ಅನಾಹುತಕ್ಕೆ ಮುಸ್ಲಿಂ ಸಮಾಜನೇ ಜವಾಬ್ದಾರಿ. ಕೋರ್ಟ್ ಅಲ್ಲ, ಕಾನೂನಲ್ಲ, ಇನ್ಯಾವುದೂ ಅಲ್ಲ. ಸೊ ಇದು ನಾವು ಗಂಭೀರವಾಗಿ ತಗೊಂಡಂಥ ವಿಷಯದ ಹಿನ್ನೆಲೆಯಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ನು ಹಿಂದೂ ಹುಡುಗಿಯರಿಗೆ, ಹಿಂದೂ ಹುಡುಗಿಯರ ಪಾಲಕರಿಗೆ, ಪೋಷಕರಿಗೂ ಕೂಡ ನಾನು ಹೇಳ್ತೀನಿ, ನಿಮ್ಮ ಮಗಳನ್ನು ಸುರಕ್ಷಿತವಾಗಿಡೋದು ಹಿಂದೂ ಸಂಘಟನೆಗಳೇನು ಕಾಂಟ್ರಾಕ್ಟ್ ತಗೊಂಡಿಲ್ಲ, ನಿಮ್ಮದು ಜವಾಬ್ದಾರಿ ಇದೆ.
ಪಾಲಕರು ನೀವು ಸ್ಕೂಟಿ ಕೊಡ್ತೀರಿ, ಮೊಬೈಲ್ ಕೊಡ್ತೀರಿ, ಕಂಪ್ಯೂಟರ್ ಕೊಡ್ತೀರಿ, ಬಿಂದಾಸಾಗಿ ಎಲ್ಲಿ ಬೇಕಾದಲ್ಲಿ ಓಡಾಡು ಅಂತ ಹೇಳ್ತೀರಿ. ಸ್ವಲ್ಪ ನಿಮ್ಮ ಹಿಂದೂ ಪಾಲಕರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಹುಡುಗಿನ, ನಿಮ್ಮ ಮಗಳನ್ನ ಹದ್ದು ಬಸ್ನಲ್ಲಿ ಇಡ್ರಿ. ಎಲ್ಲಿ ಹೋಗ್ತಾಳೆ, ಮೊಬೈಲ್ನಲ್ಲಿ ಯಾರು, ಗೆಳತಿಯರು ಯಾರು, ಗೆಳೆಯರು ಯಾರು, ವಾರಕ್ಕೆ ಒಂದು ಸಲ ಆದ್ರೂ ಕಾಲೇಜ್ಗೆ ಭೇಟಿ ಕೊಡಿ. ನಮ್ಮ ಮಗಳು ಯಾವ ಕಾಲೇಜ್ ಬರ್ತಾ ಇದ್ದಾಳೋ ಇಲ್ಲೋ, ಯಾವ ಪಬ್ಬಿಗೆ ಕ್ಲಬ್ಬಿಗೆ ಹೋಗ್ತಾ ಇದ್ದಾಳೆ ಅಂತ ಅನ್ನೋದು ಸ್ವಲ್ಪ ಆದರೂ ಈಗ ಗಮನಿಸಿ ಅಂತ ಅನ್ನುವಂಥದ್ದು ನಾನು ಹಿಂದೂ ಹುಡುಗಿಯರ ಪಾಲಕರಿಗೂ ಹೇಳ್ತಾ ಇದ್ದೀನಿ. ಇನ್ನು ಹಿಂದೂ ಹುಡುಗಿಯರು ಹುಚ್ಚು ಆ ವಯಸ್ಸಿನ ಹಿನ್ನೆಲೆಯಲ್ಲಿ ಏನೇನೋ ಅನಾಹುತ ಮಾಡ್ಕೊಂಬೇಡಿ, ಪಾಶ್ಚಾತ್ತಾಪ ಆಗೋಕ್ಕಿಂತ ಮುಂಚೆ ಎಚ್ಚರಿಕೆ ವಹಿಸಿ. ಹಿಂದೂ ಧರ್ಮದಲ್ಲಿ ಸ್ವಾತಂತ್ರ್ಯ ಇರುವಷ್ಟು ಮುಸ್ಲಿಂ ಸಮಾಜದಲ್ಲಿ ಸ್ವಾತಂತ್ರ್ಯ ಇಲ್ಲ. ಬುರ್ಕಾ ಹಾಕೊಂಡು ಓಡಾಡ್ಬೇಕಾಗತ್ತೆ, ಮಸೀದಿಗೆ ಪ್ರವೇಶ ಇಲ್ಲ, ನಿಮಗೆ ಗಂಡನ ಆಸ್ತಿ ಇಲ್ಲ, ಮನೆಯಲ್ಲಿ ನಾಲ್ಕು ನಾಲ್ಕು ಜನ ಹೆಂಡತಿಯರೊಳಗೆ ನೀನು ಐದನೇ ಒಳಗೆ ಹೋಗ್ತೀಯಾ? ಹಿಂದೂ ಹುಡುಗಿ, ಹುಚ್ಚು ಹುಡುಗಿ, ನೀನು ಎಚ್ಚರಿಕೆಯಿಂದಿರು. ಕಳೆದ ಇಪ್ಪತ್ತು ವರ್ಷದಿಂದ ಹೋರಾಟವನ್ನ ಮಾಡ್ತಾ ಇದ್ದೀವಿ ನಾವು. ಈ ಲವ್ ಜಿಹಾದ್ ಪ್ರಕರಣವನ್ನ ಕಳೆದ ಇಪ್ಪತ್ತು ವರ್ಷದಿಂದ ಜಾಗೃತಿ ಮಾಡಿದ್ರು ಮತ್ತೆ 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 ಮೇಲಿನ ಮೇಲೆ ಹುಡುಗಿಯರು ಎಡವಿ ಹಾಳಾಗ್ತಾ ಇದ್ದಾರೆ. ನೀವು ಹಾಳಾಗೋದಲ್ಲ, ನಮ್ಮ ಹಿಂದೂ ಸಂಸ್ಕೃತಿಯನ್ನು ಹಾಳು ಮಾಡ್ತಾ ಇದ್ದೀರಿ. ಸೊ ಆ ಹಿನ್ನೆಲೆಯಲ್ಲಿ ಹಿಂದೂ ಹುಡುಗಿಯರು ಕೂಡ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಜಾಗೃತರಾಗಿರಿ, ಎಚ್ಚರಿಕೆಯಿಂದಿರಿ. ಪ್ರೀತಿ ಪ್ರೇಮ ಮಾಡಬೇಡಿ ಅಂತ ನಾನು ಹೇಳಲ್ಲ, ಯಾರ ಜೊತೆಗೆ ಅಂತ ಅನ್ನೋದು ಯೋಚನೆ ಮಾಡಿ. ಸೊ ಹಿಂದೂ ಇವತ್ತು ಅಂಜಲಿ ಪ್ರಕರಣ, ಅಲ್ಲಿ ಹಿಂದೂ ಹುಡುಗಿ ಹಿಂದೂ ಹುಡುಗ ಇದ್ದಾನೆ. ಹೌದು, ನಾನು ಒಪ್ಕೊಳ್ತೀನಿ, ಅದು ಅದು ಅತ್ಯಾಚಾರನೇ, ಅದು ಕೊಲೆನೇ, ಅದಕ್ಕೂ ನಾವು ವಿರೋಧ ಮಾಡ್ತೀವಿ, ಅದಕ್ಕೂ ಅವನಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತ ಅನ್ನೋದು ಹೇಳ್ತಾ ಇದ್ದೀವಿ. ಆದರೆ ಯಾಕೆ ಹಿಂದೂ ಹುಡುಗಿ ಮುಸ್ಲಿಂ ಹುಡುಗನ ಬಗ್ಗೆ ಮಾತಾಡಿದ್ರೆ ರಾಷ್ಟ್ರೀಯತೆ, ದೇಶ ಉಳಿಸ್ಬೇಕಾಗಿದೆ, ಸಂಸ್ಕೃತಿ ಉಳಿಸ್ಬೇಕಾಗಿದೆ. ಅವರು ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರನೇ ಬೇರೆ ಬೇರೆ ಪ್ರಕಾರದಲ್ಲಿ ಈ ಲವ್ ಜಿಹಾದ್ ಕೂಡ ಪ್ರಕಾರ ಒಂದಿದೆ. ಜನಸಂಖ್ಯೆ ಜಾಸ್ತಿಯ ಪರಿಣಾಮದಿಂದ ಮೊನ್ನೆ ನಡೆದಂಥ ಒಂದು ಅಂಕಿ ಸಂಖ್ಯೆ ಹೊರಗೆ ಬಂದಿದೆ. ಸೆವೆನ್ ಪರ್ಸೆಂಟ್ ನಾವು ಡೌನ್ ಆಗಿದೆ ಹಿಂದೂ ಸಮಾಜ, ಹದಿನಾಲ್ಕು ಪರ್ಸೆಂಟ್ ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆಗಿದೆ. ಸೊ ಮುಸ್ಲಿಮರ ಜನಸಂಖ್ಯೆ ಜಾಸ್ತಿ ಆದರೆ ಏನೇನಾಗತ್ತೆ ಅನಾಹುತ ಅಂತ ಅನ್ನೋದು ಗೊತ್ತಿದೆ. ನಾವು ಜೈ ಶ್ರೀರಾಮ್ ಹೇಳಂಗಿಲ್ಲ, ಅಲ್ಲಾಹು ಅಕ್ಬರ್ ಹೇಳಬೇಕು. ಅದನ್ನು ಓಪನ್ ಆಗಿ ಇವತ್ತು ನಮ್ಮ ಮೇಲೆ ಹಲ್ಲೆ ಹಲ್ಲೆ ಮಾಡಿದ್ದಾರೆ.